ವರ್ಷ 2024ಗೆ ಮತ್ತೆ ಹೋಗ್ತಾ ಇದ್ದೀವಿ. ಮಳೆ ಬಂದು ನಿಂತು ನಾವು ಬರೋ ಜಾಗದಲ್ಲೆಲ್ಲ ಬಿಸಿಲು ನಮ್ಮನ್ನ ಫಾಲೋ ಮಾಡ್ತಾ ಇದೆ ಅನಿಸ್ತಾ ಇದೆ. ಫಾಗು ಮೇಲೆ, ಓ ಹೋ ಹೋ ಹೋ, 2 ಗಂಟೆ ಮಧ್ಯಾಹ್ನ ಈ ರೇಂಜಲ್ಲಿದೆ ಫಾಗ್.
ಬೇರೇನು ಕಾಡಲಾರೆ, ಯಾರ ನಾನು ದೂರಲಾರೆ, ಸಾಕು.
ಮಳೆ ಬೇಕು ಬೇಕು ಅಂತ ಇದ್ದಲ್ಲ, ತಗೋ ಅಂತ. ಫಸ್ಟ್ ಮೆಮೊರಿ, ಫಸ್ಟ್ ಜಾಗ ಇದು. ನಾನು ಫಸ್ಟ್ bike ride ಬಂದಾಗ ಈ ರೂಟಲ್ಲೇ ಬಂದಿದ್ದಿದ್ದು. kukke ಗೆ ತುಂಬ ಜನ ಹೋಗಿರ್ತೀರಾ, ಬಟ್ ಈ ರೂಟ್ ಇದೆಯಲ್ಲ, ಈ ರೂಟಲ್ಲಿ ತುಂಬ ಜನ ಕಮ್ಮಿ ಹೋಗೋದು. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to the channel. Hope ಎಲ್ಲರೂ ಸಖತ್ತಾಗಿದ್ದೀರಾ ಅಂದ್ಕೊಳ್ತಾ ಇನ್ನೊಂದು ಎಪಿಸೋಡ್ನ ಶುರು ಮಾಡ್ತಾಯಿದ್ದೀನಿ. ಹೋಪ್ ನಿಮಗೆ ನಮ್ಮ ಪ್ರೀವಿಯಸ್ ಎಪಿಸೋಡ್ ಕಾಡು ಒಳಗಡೆ ಹೋಗಿ ಒಂದು ಹಿಡನ್ ಶಿವನ್ ದೇವಸ್ಥಾನನ ಎಕ್ಸ್ಪ್ಲೋರ್ ಮಾಡಿ ತೋರಿಸಿದ್ದೆ. ಹೋಪ್ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇದುವರೆಗೂ ಇನ್ನೂ ಯಾರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಮೇಲ್ಗಡೆ I ಕಾರ್ಡಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಡೈರೆಕ್ಟಾಗಿ ಆ ವಿಡಿಯೋಗೆ ಹೋಗುತ್ತೆ. ಟಿವಿಯಲ್ಲಿ ನೋಡ್ತಾ ಇರೋರು 2024 monsoon ride ಅಂತ ಅದನ್ನು ಪ್ಲೇಲಿಸ್ಟಲ್ಲಿ ಇರುತ್ತೆ, ಹೋಗಿ ನೋಡಿ. ಇವತ್ತಿನ ಎಪಿಸೋಡು ಏನಪ್ಪ ಅಂದರೆ, ಇವತ್ತು ನಾವು ರಾಜ್ಪೇಟೆ, ನಾವು ಎಲ್ಲಿ ಉಳ್ಕೊಂಡಿದ್ವಿ, ಇಲ್ಲಿಂದ ನಾವಿವಾಗ ಹೋಗ್ತಾ ಇದ್ದೀವಿ kukke ಗೆ. ವರ್ಷ 2024ಗೆ ಮತ್ತೆ ಹೋಗ್ತಾ ಇದ್ದೀವಿ. ಕಾಡು ಒಳಗಡೆ ದೇವಸ್ಥಾನಗಳಿದೆ, ಆ ದೇವಸ್ಥಾನನೂ ಎಕ್ಸ್ಪ್ಲೋರ್ ಮಾಡಿ ನಿಮಗೆ ತೋರಿಸೋಣ ಅಂತ. ಸೊ that ನೀವು ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ದೇವ್ರ ದರ್ಶನ ಪಡ್ಕೊಳ್ಳಿ. ಅವಾಗಿಂದ ಬರ್ತಾಯಿದ್ದೀವಿ, ಮಳೆ ಬಂದು ನಿಂತು ನಾವು ಬರೋ ಜಾಗದಲ್ಲೆಲ್ಲ ಬಿಸಿಲು ನಮ್ಮನ್ನ ಫಾಲೋ ಮಾಡ್ತಾ ಇದೆ ಅನಿಸ್ತಾ ಇದೆ. ಅಟ್ಲೀಸ್ಟ್ ಮೇಲೆ ಹೋದ್ಮೇಲೆ ಫಾಗಿಗೆಲ್ಲ ಕಾಣಿಸ್ತಾ ಇದೆ ಇಲ್ಲಿಂದ. ಅಟ್ಲೀಸ್ಟ್ ಮೇಲ್ಗಡೆ ಹೋದರೆ ಆದರೂ ಸಿಗುತ್ತಾ ನೋಡೋಣ. ಹಬ್ಬಾ ಗೈಸ್, ಫೈನಲಿ ಫಾಗ್ ಕಾಣಿಸ್ತಾ ಇದೆ ಕಣ್ಣಿಗೆ. ವರುಣ ದೇವನಿಗೆ ಕೇಳಿದ್ದು ಮಳೆ, ಫಸ್ಟು ಫಾಗ್ ಕೊಡ್ತೀನಿ ನಿನಗೆ, ಆಮೇಲೆ ಮಳೆ ಕೊಡ್ತೀನಿ ಅನ್ನೋ ರೇಂಜಲ್ಲಿ ವರುಣ ದೇವ ನಮಗೆ ಆಶೀರ್ವದಿಸುತ್ತಿದ್ದಾನೆ. ಟೈಮಿಗ ಕರೆಕ್ಟಾಗಿ 2 ಗಂಟೆ, ಮಡಿಕೇರಿ ಹತ್ತತ್ರ ಬರ್ತಾ ಇದ್ದೀವಿ. ಹೆಂಗಿದೆ ನೋಡಿ ಫಾಗು. ಮಳೆ ಇಲ್ಲದೆ ಇರೋದಕ್ಕೆ ಫಾಗ್ ಕ್ರಿಯೇಟ್ ಆಗ್ಬಿಟ್ಟಿರೋದು. ಮಳೆ ಬಂದರೆ ಇಷ್ಟೆಲ್ಲ ಫಾಗ್ ಇರ್ತಾ ಇರಲಿಲ್ಲ. ಓ ಶೇಟ್, ನೋಡಿ ಗೈಸ್ ಹೆಂಗಿದೆ ಫಾಗು ಮೇಲೆ. ಓ ಹೋ ಹೋ ಹೋ, 2 ಗಂಟೆ ಮಧ್ಯಾಹ್ನ ಈ ರೇಂಜಲ್ಲಿದೆ ಫಾಗ್. ಇದೇ ಖುಷಿಗೆ ಮಳೆ ಒಂದು ಬಂದ್ಬಿಟ್ರೆ ನನ್ನಷ್ಟು ಖುಷಿ ಪಡೋವಂಥ ವ್ಯಕ್ತಿ ಇನ್ನೊಬ್ಬರು ಸಿಗಕ್ಕೆ ಸಾಗಿದೆ. ಏನಂತೀಯೋ ಕರಿಯಾ? ಸಖತ್ತಾಗಿದೆ, ಒಂಥರ ಬೆಳಗಿನ ಜಾವ ಬರೋ ಥರ ಫೀಲ್ ಕೊಡ್ತಾ ಇದೆ ಗೈಸ್ ನನಗೆ ಈ ರೂಟಲ್ಲಿ ಬರೋದು. ಮಧ್ಯಾಹ್ನ 2 ಗಂಟೆಗೆ ಈ ರೇಂಜಲ್ಲಿದೆ ಫೀಲು.
ಹೆಂಗೋ ಇದೆ.
ಹೆಂಗಿದೆಯೋ ಮಡಿಕೇರಿ?
ಕೂರ್ಗಿಗೆ ಕಾಲ್ ಮಾಡಿದ್ದೀನಿ ಅಂತ. ಕೂರ್ಗಿ ಏನು ಕಾಣಿಸ್ತಾನೆ ಇಲ್ಲ ಅಲ್ಲಿ.
ಹೌದೌದು,
ಲೆಫ್ಟ್ ಅಲ್ಲ,
ಹ್ಞೂ ಲೆಫ್ಟು.
ಬೇರೇನು ಕಾಣಲಾರೆ, ಯಾರ ನಾನು ದೂರಲಾರೆ, ಸಾಕು ಇನ್ನು ದೂರವನ್ನು ತಾಳಲಾರೆನು. ನನ್ನ ಕನಸಿನಲ್ಲಿ ದಯ ಮಾಡಿ ಪಾಲು ಕೇಳಬೇಡಿ, ಅಂಥರೂಪಸಿ ನನ್ನ ಪ್ರೇಯಸಿ, ಒಮ್ಮೆ ಅವಳಿಗೆ ನನ್ನ ತೋರಿಸಿ. ಮಾತಿನಲ್ಲಿ ಹೇಳಲಾರೇನು, ರೇಖೆಯಲ್ಲಿ ಗೀಚಲಾರೇನು, ಆದರೂನು ಹಾಡದೇನೆ ಉಳಿಯಲಾರೇನು.
ಮಳೆ ಸ್ಟಾರ್ಟ್ ಆಗ್ತಾ ಇದೆ, ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಅಲ್ಲಿ ಫೈನಲಿ ಫೈನಲಿ ಗೈಸ್ ಮಳೆ ಬಂತು. And experiencing this 2024 monsoon in Kodagu. ಕೊಡಗುಯಿಂದ ಶುರುವಾಗಿದೆ ನಮ್ಗೆ ಮಳೆ. ಜೋರಾಗಿದೆ ಆ್ಯಕ್ಚುಲಿ, ಮಳೆ ತುಂಬ ಜೋರಾಗೇ ಬರ್ತಾ ಇದೆ. ನೀವು ನೋಡ್ಬೋದು. Wow, beautiful roots. Road ನನಗೆ ತುಂಬ ಇಷ್ಟ ಆಯಿತು. ರೋಡ್ ಸಖತ್ತಾಗಿದೆ ರೋಡು. ಇನ್ನಿಲ್ಲಿಂದ ಮಳೆ ಹೊಡಿತೆ, ಇನ್ನು ನಮಗೆ ಬೇಡ ಸಾಕು ಅಂದ್ರೂ ಮಳೆ ನಿಲ್ಲಲ್ಲ. ಅಣ್ಣ ಜಾಕೆಟ್ ಇವಾಗ ಹಾಕೊತವನೇ ನಮ್ಮ ಮನೆ ಇರೋದು. ಮಳೆ ಬೇಕು ಬೇಕು ಅಂತ ಇದ್ದಲ್ಲ, ತಗೋ ಅಂತ ವರುಣದೇವ ತಗೋ ಅಂತ ಜೋರಾಗೇ ಕೊಟ್ಬಿಟ್ನಲ್ಲೋ. ಸಖತ್ತಾಗಿ ಬರ್ತಾ ಇದೆ ಮಳೆ.
ಮೊದಲ ಮಳೆಯಂತೆ ಎದೆಗೆ ಇಳಿದೆ ಮೆಲ್ಲಗೆ, ಮೊದಲ ಕನಸಂತೆ ಹೋಲವೇ ಒಲಿದೆ ಒಮ್ಮೆಗೆ. ಚಾಚಿದ ಕೈಗೆ ಆಕಾಶವೇ ತಾಗಿದೆ, ಗೀಚಿದ ಹಾಗೆ ಮಳೆ ಬಿಲ್ಲೆ ಮೈಗಂಟಿದೆ. ಹೊಸ ಸಂವತ್ಸರ ಹೊಸ ಮನ್ವಂತರ ಶುರುವಾಗಿದೆ ಆಗಿದೆ ಈಗ.
ಬ್ಯೂಟಿಫುಲ್ ಫಾಗು ಎಷ್ಟು ಚೆನ್ನಾಗಿ ಪಾಸ್ ಆಗ್ತಾಯಿದೆ ನೋಡಿ ಅಲ್ಲಿ ಮೇಲೆ. ಸಖತ್ತಲ್ಲ ರೋಡ್ ಡೆಸ್ಟಿನೇಷನ್. ನಾನು ಯಾವಾಗೂ ಅದೇ ಹೇಳ್ತಾ ಇರ್ತೀನಿ, ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ. ನೀವು ಡೆಸ್ಟಿನೇಷನ್ ಯಾರು ಬೇಕಾದ್ರೂ ಹೋಗ್ತಾರೆ ಡೆಸ್ಟಿನೇಷನ್ಗೆ, ಯಾರು ಬೇಕಾದ್ರೂ ವೀಡಿಯೋ ಮಾಡ್ಬೋದು. ಆದರೆ ಆ ರೂಟ್ ಇದೆಯಲ್ಲ, ಆ ಬ್ಯೂಟಿಫುಲ್ ರೂಟ್ನ ಎಂಜಾಯ್ ಮಾಡೋದೇ ಇರೋದು ಆ್ಯಕ್ಚುಲಿ. ಮೋಟೋ ವ್ಲಾಗಿಂಗಲ್ಲಿ ನಿಮಗೆ ಮಜಾ ಕೊಡೋದೇನೆಂದರೆ, ನಾವು ಹೋಗ್ತೀವಲ್ಲ ರೂಟು, ಆ ಬ್ಯೂಟಿಫುಲ್ ರೂಟ್ನ ಎಂಜಾಯ್ ಮಾಡೋದು. ಗೈಸ್, ಮಳೆ ಮತ್ತು ಫಾಗು ಅಷ್ಟೇ ಇರೋದು ಈ route. Oh crazy crazy crazy, ಸಕ್ಕತ್ತಾಗಿದೆ.
ಓಹೋ ಹೋ ಹೋ ಹೋ, ಇವ್ರ ಜನ ಒಂಥರ ಮಜಾ ಮಾಡ್ತಾ ಇರ್ತಾರೆ. ನೀವು ನನ್ನ ಯೂಟ್ಯೂಬಲ್ಲಿ ನೋಡಿರ್ತೀರ ಕವರ್ ಪೇಜು, ಇದೇ ಜಾಗದಲ್ಲೇ ತೆಗ್ದಿರೋದು. ನನ್ನ ಫಸ್ಟ್ ಮೆಮೊರಿ, ಫಸ್ಟ್ ಜಾಗ ಇದು. ನಾನು ಫಸ್ಟ್ bike ride ಬಂದಾಗ ಈ ರೂಟಲ್ಲೇ ಬಂದಿದ್ದಿದ್ದು. One of the beautiful place. ನನಗೆ ಒಂಥರ ಮೆಸ್ಮರೈಸಿಂಗ್ ಮೂಮೆಂಟ್ ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ ನಾನು ಇವಾಗ ಇಲ್ಲಿ. ಒಂಥರ ಈ ಮೂಮೆಂಟೇ ಒಂಥರ next level, very beautiful place. So ಇಲ್ಲಿ ಒಂದು ಸ್ವಲ್ಪ ಟೀ ಹಾಕ್ಕೊಂಡು ಹೊರಡೋಣ. ಫೈನಲಿ ಈ ಒಂದು ಜಂಕ್ಷನಲ್ಲಿ we had a wonderful snacks gigs ಎಲ್ಲ ತಿನ್ಕೊಂಡು ನೆಕ್ಸ್ಟು ನಾವು ನಮ್ಮ ಡೆಸ್ಟಿನೇಷನ್ ಏನಿದೆ kukke, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾಯಿ I I I ಕುಟಿ ಕುಟಿ, go that side, go go. ಹಿಂದೆನೇ ಬರ್ತಾ ಇದೆ ನೋಡಿ ಅದು, ಕ್ರೇಜಿ ಹೊರ್ಟೋಯ್ತು ಆ ಕಡೆ. ವಾವ್ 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 ವಾವ್, ಎಲ್ಲಿ ನೋಡಿದರಲ್ಲಿ ವ್ಯೂ ಫಾಗು ತುಂಬಿದೆ, ಮನಸ್ಸಲ್ಲಿ ರಂಗು ತುಂಬಿದೆ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರೀ 34 ಕಿಲೋಮೀಟರ್ಸ್ ಈ ಕಡೆ ಒಂದು ಫಾರೆಸ್ಟ್ ರೂಟ್ ಇದೆ. ಈ ಫಾರೆಸ್ಟ್ ರೂಟಲ್ಲಿ ಹೋಗೋಣ ಅಂತ. One of the beautiful route, my god. ನೋಡಿ ಹೆಂಗಿದೆ. kukke ಗೆ ತುಂಬ ಜನ ಹೋಗಿರ್ತೀರಾ, ಬಟ್ ಈ ರೂಟ್ ಇದೆಯಲ್ಲ, ಈ ರೂಟಲ್ಲಿ ತುಂಬ ಜನ ಕಮ್ಮಿ ಹೋಗೋದು. ಸುಳ್ಯಗೆ ಹೋಗಿ ಸುಳ್ಯದಿಂದ ಸುತ್ತಾಕೊಂಡು ಹೋಗಿರ್ತೀರಾ, ಬಟ್ ಈ ಒಂದು ಬ್ಯೂಟಿಫುಲ್ ರೂಟಲ್ಲಿ ಯಾರೂ ಹೋಗಿರಲ್ಲ. ಸೊ kukke ಗೆ ಈ ರೂಟು ಹೇಗಿದೆ ಅಂತ ನಿಮಗೆ ತೋರ್ಸೋಣ ಅಂತಲೇ ಈ ರೂಟಲ್ಲಿ ಬರ್ತಾ ಇರೋದು. One of the beautiful route ಅಂದ್ಕೊಳ್ಳಿ. ಹಾಯ್, ಇಲ್ಲೊಂದು ಯಾವುದೋ ಆಫ್ ರೋಡ್ ಟ್ರೈಲ್ ಇದೆ. ಅಡ್ಡ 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 ಗೈಸ್, ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. ಯಾವ ರೂಟು ಬಿಡಲ್ಲ ಈ ಕಡೆ, 100% ಎಕ್ಸ್ಪ್ಲೋರ್ ಮಾಡ್ತೀವಿ. Wow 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 wow, beautiful beautiful route. ಕಾರಲ್ಲೂ ಬರ್ಬೋದು, ಬೈಕಲ್ಲೂ ಬರ್ಬೋದು, ಬಸ್ಸು ಬರುತ್ತಂತೆ ಈ ರೂಟಲ್ಲಿ. So one of the short cut, but dense forest ಇದು. ವಾವ್, ಹೆಂಗಿದೆ ಗೈಸ್ ಇದು kukke ಗೆ ರೂಟು. ತುಂಬ ಜನ ಬಂದಿರಲ್ಲ ಈ ರೂಟಲ್ಲಿ. ಅಕಸ್ಮಾತ್ ನೀವು ಈ ರೂಟಲ್ಲಿ ಬರಬೇಕು ಒಂದು ಸತಿ ಅಂದರೆ ನಮಗೆ ಒಂದು ಮೆಸೇಜ್ ಹಾಕಿ. ಈ ರೂಟ್ ಲೊಕೇಶನ್ ಮ್ಯಾಪ್ ಪಿನ್ ಮಾಡಿರ್ತೀವಿ, ಹೆಂಗೆ ಬರೋದು ಅಂತ ನಿಮಗೆ ನಾನು ಕಳಿಸ್ಕೊಡ್ತೀನಿ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿಗೆ, ಓಕೆನಾ? ಈ ರೂಟ್ ವೆಹಿಕಲ್ ಮೂಮೆಂಟ್ಸು ಅಷ್ಟೊಂದಿಲ್ಲ ಗುರು, ಇಲ್ಲಿ ಖಾಲಿ ಇದೆ ರೂಟು, ಸಖತ್ ಖಾಲಿ ಇದೆ.
ಗೈಸ್, ಸಂಡೇ ಇವತ್ತು ಆಯಿತಾ. ಸಂಡೇ ಎಷ್ಟು ಬ್ಯುಸಿ ಇರುತ್ತೆ kukke ಅಂತ ನಿಮ್ಮೆಲ್ರಿಗೂ ಗೊತ್ತು. ಬಟ್ ಇವತ್ತು ನಾವು ಇದೇ ಸಂಡೇನೇ ಬರ್ತಾಯಿದ್ದೀವಿ. ಸಖತ್ ಖಾಲಿ ರೂಟಲ್ಲಿ ಬರ್ತಾಯಿದ್ದೀವಿ. ಲೋಕಲೈಟ್ಸು ಯಾರೂ ಇಲ್ಲ ಗುರು ಈ ರೂಟಲ್ಲಿ. ಹೆಂಗಿದೆ ರೂಟು? ಸಖತ್ತಾಗಿದೆ ಅಲ್ಲ? ಡೆನ್ಸ್ ಫಾರೆಸ್ಟ್ ಥರ ಇದೆ ನೋಡಿ ಒಳಗಡೆ ಹೆಂಗಿದೆ ನೋಡಿದ್ರ ಅಲ್ಲಿ ಮೇಲೆ. ಓ ಕ್ರೇಜಿ ರೂಟು ಇದು. Wow, beauty beauty beauty. ಯಾವುದೇ ಅನಿಮಲ್ ಮೂಮೆಂಟ್ಸ್ ಇರಲ್ಲ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆರಾಮಾಗಿ ಧೈರ್ಯವಾಗಿ ಈ ರೂಟಲ್ಲಿ ಬರ್ಬೋದು. ಬಟ್ ನೈಟ್ ಟೈಮ್ಸ್ ನಾನು ಯಾವುದೇ ರೂಟ್ ಆಗಲಿ ಸಜೆಸ್ಟ್ ಮಾಡಲ್ಲ, ಯಾಕಂದರೆ ನೈಟ್ ಟೈಮ್ಸು ಎಂಥ ಅನಿಮಲ್ ಆಗಿದ್ರೂ ಆಚೆ ಬಂದು ಓಡಾಡ್ತಾ ಇರ್ತವೆ. ಅದು ಇಂಥ ರಿಮೋಟ್ ರೂಟಲ್ಲಿ ದಯವಿಟ್ಟು ಬರೋಕ್ಕೆ ಹೋಗಬೇಡಿ. ಓಹೋ ಹೋ ಹೋ ಹೋ, ನಾನು ಯಾವಾಗೂ ಹೇಳ್ತಾ ಇರ್ತೀನಿ, ವಿಲೇಜ್ ಲಿಮಿಟಲ್ಲಿ ಬರೋವಾಗ ನಿಮಗೆ ಏನಾದರೂ ಒಂದು ಸಿಗ್ತಾ ಇರುತ್ತೆ. ಲಾಸ್ಟ್ ಟೈಮ್ ಇದೇ ಥರ ನಮ್ಮ ಹಳ್ಳಿ ಕಡೆ ಹೋದಾಗ ನಾವು ಟ್ರ್ಯಾಕ್ಟರ್ ರೇಸ್ ನೋಡಿದ್ವಿ, ನಿಮ್ಗೆ ನೆನಪಿರ್ಬೋದು. ಬಟ್ ಈ ಸರ್ತಿ ಇಲ್ಲೇನೋ ನಡೀತಾ ಇದೆ. ಸರ್ ಏನಿದು?
ಇದು ಕಣ್ಣೆದೊಂಜಿ ದಿನ ಅಂತ ಮಕ್ಕಳಿಗೆ.
ಹಾಂ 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 ಹಾಂ, ಟಗ್ ಆಫ್ ವಾರ್ ಆ ಥರ ಅಥ್ಲೆಟಿಕ್ ಯಾವಾಗೂ ಇರುತ್ತಾ?
ಹಾ, ವರ್ಷದಲ್ಲಿ ಒಂದಿನ ಮಾಡ್ತೇವೆ.
ವರ್ಷದಲ್ಲಿ ಒಂದಿನ ಇರುತ್ತೆ. ಆ್ಯನ್ಯುವಲ್ ಡೇನಾ ಕಾಲೇಜಲ್ಲಿ ನೋಡಿರ್ತೀರಾ, ಸ್ಕೂಲಲ್ಲಿ ನೋಡಿರ್ತೀರಾ, ಆಡಿಟೋರಿಯಮಲ್ಲಿ ನೋಡಿರ್ತೀರಾ, ಈ ಥರ ನೀರಲ್ಲಿ ವರ್ಷಕ್ಕೊಂದ್ಸತಿ ನಡೆಯೋದು ನೋಡಿದ್ದೀರಾ?
ಎಲ್ಲ ಬಾಯ್ಸ್ ದಯಮಾಡಿ ಬರ್ಬೇಕು ಆದಷ್ಟು ಬೇಗ.
ಆಲ್ಮೋಸ್ಟ್ ಮುಗೀತು ಅನ್ಸುತ್ತೆ ಎಲ್ಲ. ಕಮಾನ್ ಗರ್ಲ್ಸ್ ಕಮಾನ್, ಎಲ್ಲರೂ ಬರ್ತಾ ಇದ್ದಾರೆ. ಮುಗೀತಾ? ಹಾಂ, ಪ್ರೈಸ್ ವರ್ಷಕ್ಕೆ ಒಂದ್ಸತಿ ಆಗೋದಾ? ಏನು ಗುರು ಇದು, ಸೂಪರ್ ಅಲ್ಲ. ಹಳ್ಳಿ ಕಡೆ ವಿಲೇಜ್ ರೂಟಲ್ಲಿ ಬಂದರೆ ನಿಮಗೆ ಈ ಥರ ಸಿಗುತ್ತೆ ನೋಡಿ. ಆಡಿಟೋರಿಯಂ ಡ್ಯಾನ್ಸ್ ಎಲ್ಲ ನೀವು ನೋಡಿರೋದು ಇದು ಮೇಯ್ನ್ ನೋಡಬೇಕಾಗಿರೋದು ನೀವು. ಈ ಥರ ಒಂದು ಹೊಸ ಹೊಸದು ಸಿಗುತ್ತಪ್ಪ ವಿಲೇಜ್ ಸೈಡೆಲ್ಲ ಬಂದರೆ ನೋಡೋಕ್ಕೆ ನಮಗೆ. ಓ ಮೈ ಗಾಡ್, ಇಲ್ಲೇನೋ ಇದೆ.
Oh crazy guys, on the way ಬರ್ತಾ ಇದ್ವಿ ರೂಟಲ್ಲಿ, ಇಲ್ಲೊಂದು ಕಡೆ ಬ್ರಿಡ್ಜ್ ಥರ ಕಾಣಿಸ್ತು. ಸರಿ ಏನಪ್ಪ ನೋಡೋಣ ಅಂದರೆ ಏನು ಬ್ಯೂಟಿಫುಲ್ ಆಗಿದೆ ನೋಡಿ. ವಾವ್, ಸಕ್ಕತ್ತಾಗಿದೆ. ನಾವಾಡುವ ನುಡಿಯೇ ಕನ್ನಡ ನುಡಿ, ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಅಂದದ ಗುಡಿ, ಚಂದದ ಗುಡಿ, ನಾವಾಡುವ ನುಡಿಯೇ ಕನ್ನಡ ನುಡಿ, ಹಸುರಿನ ಬನಸಿರಿ. ಬಂದು ಸೇರ್ಕೊಂಡಿದ್ದೀವಿ. ತುಂಬ ಜನ ಕೇಳ್ತಾ ಇದ್ರಿ ಮರಕತಾಗಿ ಆಫ್ ರೋಡ್ ಟ್ರೈಲೇ ಇದೆಯಾ, ಮಾಮೂಲಿ ಕಾರೆಲ್ಲ ಹೋಗೋ ರೂಟ್ ಇದೆಯಾ ಇಲ್ವಾ ಅಂತ. ಸೊ ನೋಡಿ, ಕಾರಲ್ಲಿ ಹೋದರೆ ನೀವು ಈ ರೂಟಲ್ಲಿ ಹೋಗ್ಬೋದು. ನೋಡಿ ಸಖತ್ತಾಗಿದೆ ನೋಡಿ. ಲಾಸ್ಟ್ ಟೈಮ್ ಕೇಳಿದ್ರಿ ತುಂಬ ಜನ, ಹಳೆ ವಿಡಿಯೋ ನೋಡಿದ್ರಿ ತುಂಬ ಜನ, ಮರಕತ ಟೆಂಪಲ್ಗೆ ನಾನು ಹೇಗೆ ಬಂದಿದ್ದೆ ಏನು ಅಂತ. ಬಟ್ ಈ ರೂಟನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನಿಮ್ಮ ಯಾವ ಕಾರಲ್ಲಾದ್ರೂ ಬರ್ಬೋದು, ಬೈಕಲ್ಲಾದರೂ ಬರ್ಬೋದು, TT ಬರುತ್ತೆ, ಬಸ್ಸು ಬರುತ್ತೆ, ಅವೆಲ್ಲ ಓಡಾಡೋ ರೂಟ್ ಇದು. ಇಲ್ಲಿಂದ ನೀವು ಬರೀ 1 ಕಿಲೋಮೀಟ್ರ್ ಇಲ್ಲಿ ನೋಡ್ಬೋದು ನೀವು. ಆಫ್ ರೋಡ್ ಟ್ರೈಲ್ ಆ ಥರ ಎಲ್ಲ ಏನೂ ಇಲ್ಲ ಇಲ್ಲಿ, ಜಸ್ಟ್ ನಾರ್ಮಲ್ ರೋಡ್ ಇದು, ಆರಾಮಾಗಿ ಬರ್ಬೋದು. ಆಟೋ ಎಲ್ಲ ಬರುತ್ತೆ, ನೀವು kukke ಟೆಂಪಲಿಂದ ಆಟೋ ಮಾಡ್ಕೊಂಡು ಬರ್ಬೋದು. ನೀವು ಆಟೋ ಅವ್ರಿಗೆ ಹೇಳಬೇಕು ಈ ಥರ ಮರಕಥ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಅವರೇ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಇಲ್ಲಿ ವೆಯ್ಟ್ ಮಾಡ್ತಾರೆ. ನೀವು ದರ್ಶನ ಆದಮೇಲೆ ಅವ್ರ ಜೊತೆ ವಾಪಸ್ ಬರ್ಬೋದು. ತಾಯಿ ಮರಕಥ ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಈ ಕಡೆಯಿಂದ ಬಂದರೆ ನೀವು ಆರಾಮಾಗಿ ಬಂದು ಸೇರ್ಕೋತೀರ. ನೋಡ್ಬೋದು ನೀವು, ಇಲ್ಲಿ ಅಷ್ಟೊಂದು ಜನ ಬಂದಿದ್ದಾರೆ ನೋಡೋಕ್ಕೆ. ಆ್ಯಂಡ್ ಪಾರ್ಕಿಂಗು ಅಷ್ಟೇ, ನಿಮಗೆಲ್ಲ ಕ್ರೇಜಿ ಪಾರ್ಕಿಂಗ್ ಇದೆ. ಆಟೋಗಳು ಬಂದಿದೆ ನೋಡಿ, ಕಾರ್ ಬಂದಿದೆ, ಪಾರ್ಕಿಂಗ್ ಇದು.